Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಳೆದ 5-6 ತಿಂಗಳಿಂದ ವಿವಿಧ ರಾಜ್ಯಗಳಲ್ಲಿ ಮತಗಳ್ಳತನ ಆಗಿದೆ, ವೋಟ್ ಚೋರಿ ಆಗಿದೆ ಅಂತ ಅನೇಕ ಸಮಾವೇಶಗಳು, ರ್ಯಾಲಿಗಳನ್ನ ಮಾಡ್ತಾ ಇದ್ದಂತಹ ಕಾಂಗ್ರೆಸ್ ಇವತ್ತು ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ವೋಟ್ ಚೋರಿಯ ಒಂದು ಸಮಾವೇಶವನ್ನು ಮಾಡ್ತಾ ಇದೆ. ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಇಂಡಿ ಮೈತ್ರಿಕೂಟ ಬಲ ಪ್ರದರ್ಶನಕ್ಕೆ ಮುಂದಾಗಿದೆ. ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಸಮರವನ್ನು ಸಾರ್ತಾರೆ. ದೆಹಲಿಯಲ್ಲಿ ಇವತ್ತು ವೋಟ್ ಚೋರಿ ಸಂಗ್ರಾಮದ ಸಮಾವೇಶ ಇದೆ. ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಇಂಡಿಕೂಟ ಬಲ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದೆ. ಬಿಹಾರ, ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಮತಗಳ್ಳತನ ಆಗಿದೆ. SIR ಅನ್ನ ವಿರೋಧ ಮಾಡಿಕೊಂಡು ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದ್ರು. ಇದೀಗ ಕೇಂದ್ರ ಸರ್ಕಾರ ಮತ್ತು ಚುನಾವಣಾ ಆಯೋಗದ ವಿರುದ್ಧ ಸಮರ ಸಾರೋದಕ್ಕೆ ಕಾಂಗ್ರೆಸ್ ಸನ್ನದ್ಧವಾಗಿದೆ. ಕೆಲವೇ ಗಂಟೆಗಳಲ್ಲಿ, ಅಂದರೆ ಮಧ್ಯಾಹ್ನ 1 ಗಂಟೆಗೆ ಶುರುವಾಗುತ್ತೆ ಸಮಾವೇಶ, ಸಂಜೆ ತನಕ ನಡೆಯುತ್ತೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಕಾಂಗ್ರೆಸ್ ಅಧಿನಾಯಕಿ ಸೋನಿಯಾ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ನಾಯಕರು ಭಾಗವಹಿಸ್ತಾರೆ. ಕಾಂಗ್ರೆಸ್ ಈ ಹೋರಾಟವನ್ನು ಚಾಲ್ತಿಯಲ್ಲಿ ಇಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ. ಇದೀಗ ಬಿಜೆಪಿ ಅಂದರೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮತ್ತು ಚುನಾವಣಾ ಆಯೋಗದ ವಿರುದ್ಧ ಹೋರಾಟ ಮಾಡೋದಕ್ಕೆ ಇದೀಗ ಕಾಂಗ್ರೆಸ್ ಮುಂದಾಗಿರೋದು. ಕಳೆದ ಕೆಲವು ದಿನಗಳಿಂದ ಬಿಜೆಪಿ ಮತ್ತು ಚುನಾವಣಾ ಆಯೋಗದ ವಿರುದ್ಧ ಮತಗಳ್ಳತನದ ಆರೋಪವನ್ನು ಮಾಡ್ತಾ ಕಾಂಗ್ರೆಸ್ ಬಂದಿರೋದು. ಕರ್ನಾಟಕದಲ್ಲಿ ಕಲಬುರಗಿಯ ಆಳಂದ, ಅಲ್ಲಿ ಸುಭಾಷ್ ಗುತ್ತಿಗೆದಾರರವರ ವಿರುದ್ಧ ಆರೋಪ ಮಾಡಿದ್ರು, ಅಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂಥ ಮಾತುಗಳನ್ನು ಕಾಂಗ್ರೆಸ್ನವರು ಹೇಳಿದ್ರು. ಅದಾದ ನಂತರ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮತಗಳ್ಳತನ ಆಗಿದೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಅನ್ನು ಕೊಟ್ಟಿದ್ರು. ಬಿಹಾರ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲೂ ಕೂಡ ದೊಡ್ಡ ಮಟ್ಟದ ರ್ಯಾಲಿಯನ್ನು ಮಾಡಿದ್ರು. ಇದೀಗ ಬೃಹತ್ ಪ್ರತಿಭಟನೆ ಮಾಡಿದ್ರು. ಇವತ್ತು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ವೋಟ್ ಚೋರ್ ಗಡ್ಡಿ ಚೋಡ್, ವೋಟ್ ಚೋರ್ ಗಡ್ಡಿ ಚೋಡ್ ಎನ್ನುವಂತಹ ನಿಟ್ಟಿನಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡೋದಕ್ಕೆ ಕಾಂಗ್ರೆಸ್ನವರು ಮುಂದಾಗಿದ್ದಾರೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಪಕ್ಷದ ಹಿರಿಯ ನಾಯಕಿ ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ, AICC ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಎಲ್ಲರೂ ಕೂಡ ಇರ್ತಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಕಳೆದ ಕೆಲವು ದಿನಗಳಿಂದ ಮತಗಳ್ಳತನದ ವಿರುದ್ಧ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ದೆಹಲಿಯಲ್ಲಿ ಇವತ್ತು ಸಮಾವೇಶ, ಯಾರೆಲ್ಲ ಭಾಗವಹಿಸ್ತಾರೆ, ಏನಿದೆ ಕಾರ್ಯಕ್ರಮದ ರೂಪುರೇಷೆ?
ಪ್ರವೀಣ್, ಇಂದು ದೆಹಲಿಯ ರಾಮಲೀಲಾ ಮೈದಾನ ಕಾಂಗ್ರೆಸ್ ನಾಯಕರು ಮತಕಳ್ಳತನ ಆರೋಪ ಸಂಬಂಧಪಟ್ಟಂತೆ ಏನು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಹೀಗಾಗಿ ಇಡೀ ದೇಶಾದ್ಯಂತ ಇರುವಂತ ಕಾಂಗ್ರೆಸ್ ನಾಯಕರು ಒಟ್ಟಾಗಿ ರಾಮಲೀಲಾ ಮೈದಾನದ ಮೂಲಕ ಮತಕಳ್ಳತನ ಆರೋಪ ಹಿಂದೆ AICCಯ ನಾಯಕರಾದ ಅದೇ ರೀತಿ ಲೋಕಸಭೆಯ ವಿಪಕ್ಷ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಮತಗಳನ್ನ ಆರೋಪ ಮಾಡಿದ್ರು. ಮೊದಲನೇದಾಗಿ ಮಹದೇವಪುರ ಇದನ್ನು ವಿಧಾನಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಈ ಒಂದು ಪ್ರಕರಣ ನಡೆದಿದೆ ವಿಧಾನಸಭಾ ಕ್ಷೇತ್ರದಲ್ಲಿ. ಅದಾದ ನಂತರ ಗಾಂಧಿನಗರದಲ್ಲಿ ನಡೆದಿದೆ ಅಂತ ಅನ್ನೋದನ್ನ ಬೇರೆ ಬೇರೆ ಕ್ಷೇತ್ರಗಳು ಸಹ ಇದೇ ರೀತಿ ಒಂದು ಮತಕಳ್ಳತನ ಆರೋಪ ಮಾಡಿ ಒಬ್ಬರು ಮತದಾರರು 48 ಮೂರು ರಾಜ್ಯಗಳಲ್ಲಿ ಅದೇ ರೀತಿ ಒಂದೇ ಸ್ಥಳದಲ್ಲಿ 87ಕ್ಕೂ ಹೆಚ್ಚು ಮತ ಚಲಾವಣೆ ಆಗಿರುವಂತ ಒಂದು ಪ್ರಯತ್ನ ಬೆಂಗಳೂರಲ್ಲಿ ನಡೆದಿದೆ. ಇದೇ ತರ ಇಡೀ ದೇಶಾದ್ಯಂತ ಬೇರೆ ಬೇರೆ ಸಹ ನಡೆದಿದೆ ಅಂತ ಒಂದು ಆರೋಪ ಮಾಡಿದ್ರು. ಈ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ SIT ರಚನೆ ಮಾಡಿ ಆಳಂದ ಕ್ಷೇತ್ರದಲ್ಲಿ ಸುಭಾಷ್ ಗುತ್ತೇದಾರ್ ಅವರು ಈ ಒಂದು ಇನ್ನು ಹಾಲಿ ಅಂತ BR Patil ಅವರನ್ನ ಸೋಲಿಸಿಕೋಸ್ಕರ ಮತಕಳ್ಳತನ ಮಾಡಿದಂತ ಆರೋಪ SIT ಇಂದ ನಿನ್ನೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಹೀಗಾಗಿ ಇಡೀ ದೇಶದ ಮೊನ್ನೆ ನಡೆದ ಬಿಹಾರ್ ಚುನಾವಣೆಯೂ ಸಹ ರಾಹುಲ್ ಗಾಂಧಿ ಅವರು ಮತದಾನ ಮಾಡಿ ಬಿಜೆಪಿ ಗೆದ್ದಿದ್ದಾರೆ ಅಂತ ಆರೋಪವನ್ನು ಮಾಡಿದ್ರು. ಹರಿಯಾಣದಲ್ಲೂ ಸಹ BK Hariprasad ಇದೇ ಒಂದು ಆರೋಪವನ್ನು ಮಾಡ್ತಾರೆ. ಒಟ್ಟು 23 ಕ್ಷೇತ್ರದಲ್ಲಿ ಮತ ಕಳ್ಳತನ ಮಾಡಿ ಗೆದ್ದಿದ್ದಕ್ಕೆ ಬಿಜೆಪಿ ಆರೋಪವನ್ನ BK Hariprasad ಮಾಡಿದ್ರು. ಒಟ್ಟಾರೆಯಾಗಿ ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ನಾಯಕರು ಈಗ ಒಂದು ಚುನಾವಣಾ ಆಯೋಗದ ವಿರುದ್ಧ ಗೂಬೆ ಕೂರಿಸುವಂತ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಚುನಾವಣಾ ಆಯೋಗ ನೇರವಾಗಿ ನಿಮ್ಗೆ ಎಲ್ಲೇ ಆರೋಪಗಳಿವೆ, ಎಲ್ಲೇ ಯಾವ ಕ್ಷೇತ್ರಗಳಲ್ಲಿ ನಿಮ್ಗೆ ಅನುಮಾನಗಳಿವೆ, ಅದರ ದಾಖಲೆ ಸಮೇತ ನಮಗೆ ಸಲ್ಲಿಕೆ ಮಾಡಿ, ಅಫಿಡವಿಟ್ ಸಲ್ಲಿಕೆ ಮಾಡಿ ಅಂತ ಅನ್ನೋದನ್ನ ಅಧಿಕೃತವಾಗಿ ಚುನಾವಣಾ ಆಯೋಗ ರಾಹುಲ್ ಗಾಂಧಿಗೆ ಮತ್ತು ಕಾಂಗ್ರೆಸ್ ನಾಯಕರಿಗೆ ಕೇಳಿದ್ರು ಸಹ ಇದುವರೆಗೆ ಎಲ್ಲೂ ಸಹ ಕಾಂಗ್ರೆಸ್ ನಾಯಕರು ಅಧಿಕೃತ ದಾಖಲೆಗಳನ್ನು ನೀಡಿಲ್ಲ. ಅವ್ರು ಹೇಳುವಂತದ್ದು ಚುನಾವಣಾ ಆಯೋಗ ಈ ಒಂದು ಮತದಾನ ಮಾಡುವಂತ ಸಂಬಂಧದಲ್ಲಿ ನೀವೇನು ಲೈವ್ ಸ್ಟ್ರೀಮ್ ಮಾಡ್ತಿಲ್ಲ, ಲೈವ್ ಸ್ಟ್ರೀಮ್ ವಿಡಿಯೋ ಕೊಡಿ, ಯಾರೆಲ್ಲ ಬಂದು ಮತದಾನ ಮಾಡಿದ್ದಾರೆ, ಎಷ್ಟು ಜನ ಮತದಾನ ಮಾಡಿದ್ದಾರೆ ಅಂತ ಅನ್ನೋದು, ಮತ್ತು ಆ ದತ್ತಾಂಶವನ್ನ ಕೊಡಿ, ಫೋನ್ ನಂಬರ್ ಅನ್ನು ಕೊಟ್ಟರೆ ನಾವು ಯಾವೆಲ್ಲ ವ್ಯಕ್ತಿಗಳ ಮತದಾರರು ಇದ್ದಾರೆ, ಅವರ OTP number ಏನು, ನಿಜವಾದ ಅಧಿಕೃತ ಮತದಾರರ ಇಲ್ಲ ಅಂತ ಅನ್ನೋದು ನಾವು ಪರಿಶೀಲನೆ ಮಾಡ್ತೇವೆ ಅಂತ ಅನ್ನೋದನ್ನ ಈ ಒಂದು ಕಾಂಗ್ರೆಸ್ ನಾಯಕರು ಕೇಳ್ತಿದ್ದಾರೆ. ಚುನಾವಣಾ ಆಯೋಗ ನೀವು ಕಾಂಗ್ರೆಸ್ ಪಕ್ಷವಾಗಿ ನಿಮಗೆ ಯಾವುದೇ ದಾಖಲೆ ಬರೋದಿಲ್ಲ ನಾವು ಅಂತ ಒಂದು ಹೇಳ್ತಾ ಇದ್ರೆ, ರಾಹುಲ್ ಗಾಂಧಿ ಹೇಳ್ತಾ ಇರೋದು ಚುನಾವಣಾ ಆಯೋಗವೇ ಬಿಜೆಪಿ ಜೊತೆ ಸೇರ್ಕೊಂಡು ಈ ರೀತಿ ಮತ ಕಳ್ಳತನ ಮಾಡ್ತಿದೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಇಬ್ಬರು ಆರೋಪ ಮತ್ತು ಪ್ರತ್ಯಾರೋಪ ನಡೀತಾ ಇದೆ. ಇದುವರೆಗೆ ಕಾಂಗ್ರೆಸ್ ಪಕ್ಷದಿಂದ ಕೋರ್ಟ್ ಕಟಕಟೆ ಎಲ್ಲೂ ಸಹ ಹತ್ತಿಲ್ಲ. ಹಾಗಾಗಿ ಬಿಜೆಪಿ ನಾಯಕರು ಹೇಳ್ತಾರಂತದ್ದು ಕಾಂಗ್ರೆಸ್ನವರು ಒಂದ್ ವೇಳೆ ನಿಮ್ಮ ಬಳಿ ದಾಖಲೆ ಇದ್ದರೆ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಿದ್ದಾರೆ. ಇದುವರೆಗೆ ಕಾಂಗ್ರೆಸ್ ನಾಯಕರು ಕರ್ನಾಟಕದಲ್ಲಿ ಇರ್ಬೋದು, ಬೇರೆ ಕಡೆ ಎಲ್ಲೂ ಸಹ ಕೋರ್ಟ್ಗೆ ಅವರು ಅರ್ಜಿಯನ್ನು ಸಲ್ಲಿಸಿಲ್ಲ. ಆದ್ರೆ ಅಧಿಕೃತವಾಗಿ ಆಳಂದ ಮತಕ್ಷೇತ್ರದಲ್ಲಿ ಮಾತ್ರ SIT ತನಿಖೆ ಮಾಡಿ, ಹಾಗಾಗಿ ಈ ಒಂದು ಪ್ರಕರಣ ಗಂಭೀರ ಸ್ವರೂಪ ಪಡ್ಕೊಂಡಿದೆ. ಇವೆಲ್ಲ ವಿಷಯಗಳನ್ನ ಇಂದು ಇನ್ನು ದೆಹಲಿಯಲ್ಲಿ ನಡೆಯುವಂತಹ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ನಾಯಕರು ಉಲ್ಲೇಖ ಮಾಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ರಾಹುಲ್ ಗಾಂಧಿ ಅವರು ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಬಿಹಾರ ಕ್ಷೇತ್ರನೂ ಸಹ ಮೊನ್ನೆ ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಆರೋಪವನ್ನು ಮಾಡಿದ್ರು. ಒಟ್ಟಾರೆಯಾಗಿ ಕಾಂಗ್ರೆಸ್ ಪಕ್ಷ ಇಡೀ ದೇಶ ಚುನಾವಣಾ ಆಯೋಗದ ವಿರುದ್ಧ ಅನುಮಾನದ ನಡೆಯನ್ನ, ಅನುಮಾನವನ್ನ ಏನು ಗುಮಾನಿಯನ್ನು ಇರಿಸುವಂತ ಒಂದು ಕೆಲಸವನ್ನು ಮಾಡ್ತಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ ಬಿಜೆಪಿ ನಾಯಕರು ಚುನಾವಣಾ ಆಯೋಗ ಸೇರ್ಕೊಂಡು ಈ ಮತ ಕಳ್ಳತನ ಮಾಡಿ ಚುನಾವಣೆಯಲ್ಲಿ ಗೆಲ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡ್ಲಿಕ್ಕೋಸ್ಕರ ಈ ಒಂದು ಪ್ಲಾಟ್ಫಾರ್ಮ್ ನ ರಾಮಲೀಲಾ ಮೈದಾನವನ್ನ ಈ ಒಂದು ಪ್ರತಿಭಟನೆ ಮೂಲಕ ಬಳಸ್ಕೊಂಡು ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಅದಕ್ಕೆ ಇದು ಕೌಂಟರ್ ಆಗಿ ಬಿಜೆಪಿ ಅವರು ಅಥವಾ ಚುನಾವಣಾ ಆಯೋಗ ಯಾವ ಕ್ರಮನ ಕೈಗೊಳ್ಳುತ್ತೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ Praveen.
Okay Rachappa, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಒಂದು ಕಡೆ ಲೋಕಸಭೆಯ ಅಧಿವೇಶನ ನಡೀತಾ ಇದೆ. ಲೋಕಸಭಾ ಅಧಿವೇಶನದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಚುನಾವಣೆಯ ಈ ವ್ಯವಸ್ಥೆಯ ಬಗ್ಗೆ ಆಗಿರುವಂತಹ ಡೆವಲಪ್ಮೆಂಟ್ಗಳ ಬಗ್ಗೆಯೂ ಕೂಡ ಚರ್ಚೆ ಆಯಿತು. ಅದರಲ್ಲಿ ಅಮಿತ್ ಶಾ ಕಾಂಗ್ರೆಸ್ ವಿರುದ್ಧ ಮಾತನಾಡಿದ್ರು, ರಾಹುಲ್ ಗಾಂಧಿ ಬಿಜೆಪಿ ವಿರುದ್ಧ ಮಾತನಾಡಿದ್ರು. ಮತಗಳ್ಳತನವನ್ನ ಮೊದಲು ಕಾಂಗ್ರೆಸ್ ಮಾಡಿದೆ, ನೆಹರು ಅವರು ಮಾಡಿದ್ದಾರೆ. ರಾಜ್ಯಗಳ ಮುಖ್ಯಸ್ಥರು ವೋಟ್ ಮಾಡಿದಾಗ ಸರ್ದಾರ್ ವಲ್ಲಭಾಯಿ ಪಟೇಲ್ರಿಗೆ 28 ಓಟ್ ಬಂದಿತ್ತು, ಜವಾಹರ್ಲಾಲ್ ನೆಹರು ಅವರಿಗೆ 2 ಓಟ್ ಬಂದಿತ್ತು. ಆದರೆ ಜವಾಹರ್ಲಾಲ್ ನೆಹರು ಅವರೇ ಪ್ರಧಾನಿಗಳಾದರೂ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಆಗಲಿಲ್ಲ. ಮೊದಲು ವೋಟ್ ಚೋರಿ ಮಾಡಿದ್ದೇ ಕಾಂಗ್ರೆಸ್ ಅನ್ನುವಂಥ ಆರೋಪವನ್ನ ಈ ಹಿಂದೆ ಮಾಡಿದ್ರು. ಅದರ ಮುಂದುವರೆದ ಭಾಗವಾಗಿ ಕಾಂಗ್ರೆಸ್ ಹೋರಾಟ ಮಾಡ್ತಿದೆ.